ನಾನು ಸ್ಟಾರ್ಟ್ ಮಾಡಲ. ಅರಸೀಕೆರೆ ನಗರಸಭೆಯಲ್ಲಿ ಏನು ನಗರಸಭಾ ನಿಧಿ ಮತ್ತು SFC ನಿಧಿಯಲ್ಲಿ ಅನುದಾನಗಳನ್ನ ಶೇಖರಣೆ ಮಾಡಿ ಆ ಅನುದಾನಕ್ಕೆ ತಕ್ಕಂತೆ ಕ್ರಿಯೋಜನೆಯನ್ನು ಮಾಡಿದ್ದೀವಿ. ಆ ಕ್ರಿಯಾಯೋಜನೆಯಲ್ಲಿ ಪರಿಶಿಷ್ಟ ಪಂಗಡದ ಫಲಾನುಭವಿಗಳಿಗೆ 3,52,000 ಅಮೌಂಟ್ನ ನಾವು ಕಾಯ್ದಿರಿಸಿದ್ದೀವಿ. ಆ ಅಮೌಂಟ್ಗೆ ಏನು ಪರಿಶಿಷ್ಟ ಪಂಗಡದ ಫಲಾನುಭವಿಗಳಿದ್ದಾರೆ, ಅವರು ಸ್ವಯಂ ಉದ್ಯೋಗದಲ್ಲಿ ಯಾವುದೇ ರೀತಿ ತೊಡಗಿಕೊಂಡಿದ್ದರೆ ಅವರು ಬ್ಯಾಂಕ್ನಿಂದ ಸಾಲ ಪಡೆದು ನಮಗೆ ಸಲ್ಲಿಸಿದಲ್ಲಿ ಅವ್ರಿಗೆ 3,52,000ನ ಒಬ್ಬರಿಗೆ ಗರಿಷ್ಠ 1.5 ಲಕ್ಷ ರೂವನ್ನು ನಾವು ಸಬ್ಸಿಡಿಯಾಗಿ ಕೊಡ್ತೀವಿ. ಅದೇ ರೀತಿ ವಿಕಲಚೇತನರಿಗೂ ಸಹ ಏನು ವಿಕಲಚೇತನರಿದ್ದರೆ ಅವರು ಸ್ವಾವಲಂಬಿಗಳಾಗಬೇಕು, ಅವರು ಅವ್ರ ಕಾಲ ಮೇಲೆ ಅವರೇ ನಿಲ್ಲಬೇಕು ಅನ್ನೋ ಒಂದು ಉದ್ದೇಶದಿಂದ ಬ್ಯಾಂಕ್ನಿಂದ ಅವರು ಸಾಲ ಪಡೆಯೋದು ಏನಾರು ಕನ್ಫರ್ಮ್ ಆಗಿ ನಮಗೆ ಅಪ್ಲಿಕೇಶನ್ ಕೊಟ್ಟರೆ ಅವ್ರಿಗೆ 4 ಲಕ್ಷಗಳನ್ನ ಅನುದಾನನ ನಾವು ಕಾಯ್ದಿರ್ತೀವಿ. ಅವ್ರಿಗೂ ಸಮೇತ ಏನು ಬ್ಯಾಂಕಿಂದ ಅವ್ರಿಗೆ ಲೋನ್ ಸ್ಯಾಂಕ್ಷನ್ ಆಗುತ್ತೆ, ಅದರಲ್ಲಿ ಶೇಕಡ 50ರಷ್ಟು ನಾವು ಸಬ್ಸಿಡಿ ರೂಪಾಂತರದಲ್ಲಿ ಕೊಡ್ತೀವಿ. ಅದೇ ರೀತಿ ಏನು ವಿಕಲಚೇತನರಿಗೆ ವೈದ್ಯಕೀಯ ವೆಚ್ಚಗಳ ಮರುಪಾವತಿಗಾಗಿ 2,25,000 ರೂಪಾಯಿ ಅನುದಾನನ ನಾವು ರಿಸರ್ವ್ ಮಾಡಿದ್ದೀವಿ. ಏನು ವಿಕಲಚೇತನರುಗಳು ತಮ್ಮ ಆರೋಗ್ಯ ಸಮಸ್ಯೆಯಿಂದ ವಿವಿಧ ಆಸ್ಪತ್ರೆಗಳಲ್ಲಿ ಏನು ಚಿಕಿತ್ಸೆ ಪಡೆದಿರ್ತೀರಿ, ಆ ಚಿಕಿತ್ಸೆ ಪಡೆದಿರುವ ಎಲ್ಲ ಮಾಹಿತಿಗಳನ್ನು ಮತ್ತು ರಸೀತ್ಗಳನ್ನು ಈ ಕಚೇರಿಗೆ ಸಲ್ಲಿಸಿದ್ರೆ ಅವ್ರಿಗೆ ನಾವು ಆದಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಅವ್ರಿಗೆ ಸಹಾಯಧನವನ್ನು ನೀಡ್ತೀವಿ. ಅದೇ ರೀತಿ ಏನು ಹಿಂದುಳಿದ ವರ್ಗಗಳ ಒಂದು ನಮ್ಮ ಹಿಂದುಳಿದ ವರ್ಗಗಳಿದ್ದಾರೆ, ಆಗ ಆ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡುವ ಉದ್ದೇಶದಿಂದ ನಾವು 3,52,000 ಅಮೌಂಟ್ನ ನಾವು ನಗರಸಭೆಯಿಂದ ರಿಸರ್ವ್ ಮಾಡಿದ್ದೀವಿ. ಎಲ್ಲ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ತಾವು ಓದುತ್ತಿರುವ ಶಾಲಾ ಅಥವಾ ಕಾಲೇಜಿನ ದಾಖಲಾತಿಗಳೊಂದಿಗೆ ಕಚೇರಿಗೆ ದಿನಾಂಕ 31-8-2024ರ ಒಳಗೆ ಅರ್ಜಿನ ಸಲ್ಲಿಸಿದ್ರೆ ನಾವು ಆ ಅರ್ಜಿಗಳನ್ನ ಪರಿಶೀಲನೆ ಮಾಡಿ ದಾಖಲಾತಿಗಳನ್ನ ವೆರಿಫಿಕೇಷನ್ ಮಾಡಿ ಯಾರು ಜೆನ್ಯೂನ್ ಇದ್ದಾರೆ ಅವ್ರಿಗೆ ಸಹಾಯಧನನ ನೀಡ್ತೀವಿ. ದಯಮಾಡಿ ಸಾರ್ವಜನಿಕರು ಈ ಒಂದು ಏನು ನಾವು ನಗರಸಭೆಯಿಂದ ಮಾಡ್ತಿರೋ ಒಂದು ಕೆಲಸಕ್ಕೆ ಪ್ರೋತ್ಸಾಹ ನೀಡಿ ಎಲ್ಲರೂ ಅಪ್ಲಿಕೇಶನ್ಗಳನ್ನ ನೀಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಈಗ 2023-24ನೇ ಸಾಲಿನಲ್ಲಿ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿ ಏನಿದ್ದಾರೆ, ಇಲ್ಲಿವರೆಗೂ ಎಷ್ಟು ಜನ ತೊಗೊಂಡಿದ್ದಾರೆ ಸರ್ ಲೋನು?
ಸರ್, ಪರಿಶಿಷ್ಟ ಜಾತಿಯವರು ಈಗಾಗಲೇ ನಾವು 2023-24ರ ಗಂಟ ಒಂದು 15ರಿಂದ 20 ಜನದ ಗಂಟ ನಾವು ಕೊಟ್ಬಿಟ್ಟಿದ್ದೀವಿ ಸರ್. ಪರಿಶಿಷ್ಟ ಪಂಗಡದ ನಮಗೆ ಫಲಾನುಭವಿಗಳು ನಮಗೆ ಲಭ್ಯ ಆಗ್ತಾ ಇಲ್ಲ. ಯಾಕೆಂದರೆ ಸಿಟಿ ಲಿಮಿಟಲ್ಲಿ ಪರಿಶಿಷ್ಟ ಪಂಗಡದ ಫಲಾನುಭವಿಗಳು ಭಾಳ ಕಡಿಮೆ ಇರೋದ್ರಿಂದ ಆ ಫಲಾನುಭವಿಗಳು ಬರ್ತಾ ಇಲ್ಲ. ತಮ್ಮ ಮಾಧ್ಯಮದ ಮೂಲಕ ತಾವು ಕೇಳ್ಕೊಳ್ಳೋದೇನೆಂದರೆ, ಏನು ಸಿಟಿಲಿ ವಾಸ ಇರುವ ಪರಿಶಿಷ್ಟ ಪಂಗಡದ ಫಲಾನುಭವಿಗಳು ಏನಿದ್ದೀರಿ, ಅವರು ದಯಮಾಡಿ ಕಚೇರಿಗೆ ಭೇಟಿ ನೀಡಿ ನಮ್ಮ ಡೇನಲ್ಮ್ ಯೋಜನೆಯ ವಿಷಯ ನಿರ್ವಾಹಕರನ್ನು ಕಾಂಟ್ಯಾಕ್ಟ್ ಮಾಡಿ ಅವರಿಂದ ಮಾಹಿತಿ ಪಡೆದು ನಿಗದಿತ ನಮೂನೆಯಲ್ಲಿ ಅರ್ಜಿ ಸಲ್ಲಿಸಿದ್ರೆ ಅವರಿಗೆ ಕಡ್ಡಾಯವಾಗಿ ನಾವು ಸಹಾಯಧನ ನೀಡ್ತೀವಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ಸರ್.
ಪರಿಶಿಷ್ಟ ಪಂಗಡ ಅಂದರೆ ಯಾವ ಕ್ಯಾಟಗರಿ ಬರುತ್ತೆ ಸರ್?
ಸರ್, ST Valmiki ಬರ್ತದೆ, STಗೆ ST ಎಲ್ಲ ಜಾತಿಗಳು ಅಂತ ಬರ್ತದೆ.
ಓಕೆ ಸರ್, ತಮ್ಮ ಕಚೇರಿಯಲ್ಲಿ ಇಷ್ಟು ದಿನ ಸೇವೆ ಸಲ್ಲಿಸಿ ಇವತ್ತು ನಿವೃತ್ತ ಆಗ್ತಾ ಇದ್ದಾರೆ ನಮ್ಮ ಶ್ರೀಮತಿ ಪುಷ್ಪ ಅವರು. ಅವರಿಗೆ ನಮ್ಮ ವಾಹಿನಿಯಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ತಾವು ಅವ್ರ ಬಗ್ಗೆ ಒಂದು ನಾಲ್ಕು ಮಾತಾಡಿ ಸರ್.
ಸರ್, ಶ್ರೀಮತಿ ಪುಷ್ಪರವರು ಈ ಹಿಂದೆ ನಗರಸಭೆಗೆ ಏನು ಜಾಯ್ನ್ ಆದರು, ಆ ಜಾಯ್ನ್ ಆದಾಗ್ಲಿಂದ ಇಲ್ಲಿ ಗಂಟ ಏನು ಕಮ್ಯುನಿಟಿ ಅಫೇರ್ಸ್ ಆಫೀಸರ್ ಆಗಿ ಏನು ಜಾಯ್ನ್ ಆದರು, ಅವತ್ತಿಂದ ಇಲ್ಲಿ ಗಂಟ ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸಿ ಈ ದಿನ ಏನು ವಯೋನಿವೃತ್ತಿ ಹೊಂದ್ತಾ ಇದ್ದಾರೆ. ಅವ್ರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಅವರು ಸೇವೆಯಲ್ಲಿ ಯಾವುದೇ ರೀತಿ ಲೋಪಗಳನ್ನ ಮಾಡದೆ ನಾಗರಿಕರಿಗೆ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಸ್ವಸಹಾಯ ಸಂಘಗಳನ್ನ ಮಾಡೋದಾಗಲಿ, ಸ್ವಸಹಾಯ ಸಂಘಗಳ ಗ್ರೂಪ್ಗೆ ಏನು ಸರ್ಕಾರದಿಂದ ಸೌಲಭ್ಯಗಳು ಬರ್ತದೆ, ಆ ಸೌಲಭ್ಯಗಳನ್ನ ಎಲ್ಲ ಅವ್ರಿಗೆ ಕೊಡೋದ್ರಲ್ಲಿ ಮುಂಚೂಣಿಯಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಅದೇ ರೀತಿ ಏನು PM Svanidhi ಯೋಜನೆಯಲ್ಲಿ ಬೀದಿ ಬದಿ ವ್ಯಾಪಾರಿಗಳನ್ನ ಗುರುತಿಸ್ಬೇಕು. ಆ ಗುರುತಿಸಿದಂಥ ಬೀದಿ ಬದಿ ವ್ಯಾಪಾರಿಗಳಿಗೆ 10,000, 20,000 ಲೋನ್ಗಳನ್ನು ಸಹ ಕೊಡಿಸಲು ಅವರು ಶ್ರಮ ಪಟ್ಟಿದ್ದಾರೆ. ಅವರ ನಿವೃತ್ತಿ ಜೀವನ ಸುಖಕರವಾಗಲಿ ಅಂತ ಬೇಡ್ಕೋತಾ ಅವ್ರಿಗೆ ಈ ದಿನ ನಮ್ಮ ನಗರಸಭೆಯಲ್ಲಿ ಬೀಳ್ಕೊಡುಗೆ ಸಮಾರಂಭನ ಏರ್ಪಡಿಸಿದ್ದೀವಿ. ಧನ್ಯವಾದಗಳು.
ಸರ್, ಇಲ್ಲಿವರೆಗೂ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿ ಇವ್ರು ಏನಿದ್ದಾರೆ ಅವ್ರಿಗೆಲ್ಲ ಲೋನ್ ಕೊಡ್ತಾ ಬಂದಿದ್ದೀರಾ. ನಮ್ಮ ವಾಹಿನಿಯಿಂದ ತಮಗೆ, ತಮ್ಮ ನಗರಸಭೆಯ ಸಿಬ್ಬಂದಿಗಳಿಗೆಲ್ಲ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಸರ್.
ಸರ್, ನಾವು ನಗರಸಭೆ ಅಂದರೆ ನಾವು ಮಾತ್ರ ಆಗಲ್ಲ, ನಮ್ಮ ಸಿಬ್ಬಂದಿಗಳು ಮಾತ್ರ ಆಗಲ್ಲ, ಎಲ್ಲ ಆಡಳಿತ ವರ್ಗದವರು ಸೇರಬೇಕಾಗುತ್ತೆ. ಯಾಕೆಂದರೆ ನಮ್ಮ ಆಡಳಿತ ವರ್ಗದವರು ನಗರಸಭಾ ಪುರಪಿತೃಗಳಿಲ್ಲ ಅಂದರೆ ನಾವೇನು ಮಾಡಲಿಕ್ಕಾಗಲ್ಲ. ಎಲ್ಲ ಪುರಪಿತೃಗಳ ಒಂದು ಸಹಕಾರದಿಂದ ಈ ಹಿಂದೆನೂ ಸಹ ಮಾಡ್ಕೊಂಡು ಹೋಗ್ತಾಯಿದ್ವಿ, ಮುಂದೆನೂ ಸಹ ಅವರ ಮಾರ್ಗದರ್ಶನದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀವಿ sir.
Okay, thank you sir.
Thank you sir.